ತಂದೆ ಮಾರುತಿರಾಯ, ಶ್ರೀರಾಮದೂತನಾಗಿ ಮಾಡಿದ ನಿನ್ನ ಕೀರ್ತಿಯನ್ನೆಂತೂ ವರ್ಣಿಸಲಿ ತಂದೆ. ಅನಾಥರಿಗೆ ಆಶ್ರಯದಾತನಾಗಿರುವ ನೀನು ಸದಾ ನಮ್ಮ ಬೆನ್ನಿಗೆ ಬೆಂಗಾವಲಾಗಿ ನಿಂತು ನನ್ನ ಪತಿ ಮೈದುನರನ್ನು ರಕ್ಷಿಸಪ್ಪ ತಂದೆ. ನಿನಗೆ ನನ್ನ ನಮಸ್ಕಾರ.
ನಿರ್ಮಲಾ, ಏನಿದೆಲ್ಲ ಪೂಜಾ ಸಂಭ್ರಮ?
ಬನ್ನಿ ಸ್ವಾಮಿ, ಇಂದು ಕಾರ್ತಿಕ ಮಾಸದ ಕೊನೆಯ ಶನಿವಾರವಲ್ಲವೇ, ಪ್ರಸಾದ ತೆಗೆದುಕೊಳ್ಳ ಬನ್ನಿ.
ಎದ್ದೇಳು ನಿರ್ಮಲ. ನಿರ್ಮಲಾ ಎಂಬ ಹೆಸರಿನಿಂದ ಕೆಸರಿನಲ್ಲಿರುವ ಕಮಲದಂತೆ ಹೊಳೆಯುವ ನೀನು ನನ್ನ ಬಾಳಿನ ಸತಿಯಾಗಿ ಸಂಸಾರದ ತಾಪತ್ರಕ್ಕೆ ಹೆದರದೆ ಈ ಮನೆ ಕೀರ್ತಿತ ಅಂದಾಗ ಈ ನಿನ್ನ ಪತಿ ಜನ್ಮ ಸಾರ್ಥಕವಾಗುತ್ತೆ.
ಆಯ್ತು ಸ್ವಾಮಿ. ಶ್ರೀರಾಮನ ಸತಿ ಕಾಡಿನಲ್ಲಿ ಅಲೆದಾಡಿದ್ರು ಗಂಡನ ಶ್ರೀ ಚರಣದಲ್ಲಿ ಅನುಕರಣೆ ಮಾಡಿ ಅವನ ನಾಮಸ್ಮರಣೆ ಒಂದೇ ನನ್ನ ದೈವವೆಂದು ಈ ಧರೆಯನ್ನು ಗೆದ್ದಂತೆ ನಾ ನಿಮ್ಮ ಚರಣ ಸೇವಕಿಯಾಗಿ ನಿಮ್ಮ ನಡಿ ನುಡಿ ಪಾಲಿಸಿ ಈ ಮನೆಯ ಕೀರ್ತಿಯೊಂದಿಗೆ ನಿಮ್ಮ ಹೆಸರನ್ನು ತರ್ತೀನಿ.
ಧನ್ಯನಾದ ನಿರ್ಮಲಾ, ಧನ್ಯನಾದ. ಧನವಂತರ ದಬ್ಬಾಳಿಕೆಯ ನಾಡಿನಲ್ಲಿ ಕುಪ್ಪಿಯಂತೆ ಕೂಡಿ ಕಟ್ಟಿಕೊಂಡು ಬಡತನದಿಂದ ನಾ ಎಷ್ಟೇ ಗಂಡಾದರೂ ಈ ಬಡವನ ಗಂಡದೆ ಇನ್ಯಾವುದಕ್ಕೂ ಬಕ್ಕಲಿಲ್ಲ. ಆ ಪುಣ್ಯ ವಜ್ರೇಗೌಡ ಎಷ್ಟೇ ಕೊಬ್ಬಿನಿಂದ ಉಪ್ಪಿ ಮೆರೆಯುತ್ತಿರುವ ಅವನ ದೊರೆತನವನ್ನು ನನ್ನ ತಮ್ಮ ಸತ್ತನಿಂದಲೇ ನಿರ್ನಾಮ ಮಾಡಿ ಅವನ ನನ್ನ ತಮ್ಮ ಸತ್ತನಿಂದ ನಿರ್ನಾಮ ಮಾಡಿ ಅವನ ರುಂಡವನಿಂದ ಮುಂಡವನ್ನು ಬೇರ್ಪಡಿಸಿ ಮತ್ತೆ ರಾಮರಾಜ್ಯ ಸ್ಥಾಪಿಸ್ತೇನೆ.
ಸ್ವಾಮಿ, ನೀವೇನ್ ಮಾತನಾಡ್ತಿರೋ ನನಗೊಂದು ಅರ್ಥವಾಗ್ತಾ ಇಲ್ಲ. ಬಿಸಿಲಿನಿಂದ ಬಾಯಾರಿ ಬಂದ ನೀವು ಮೊದಲು ಕೈಕಾಲು ಮುಖ ತೊಳೆದುಕೊಂಡು ದೇವರಿಗೆ ನಮಸ್ಕರಿಸಿರಿ.
ನಿರ್ಮಲಾ, ನಮಸ್ಕಾರವ ಎನ್ನುವ ಶಬ್ದ ಎಂದೋ ಕೊನೆಗೊಂಡು ಹೋಗಿದೆ ಈ ಕಾರ್ತಿಕ ಮಾಸದಲ್ಲಿ. ಅಡಿಗಡಿಗೂ ಅದನ್ನು ನೆನಪಿಸಿಕೊಂಡು ಅಡಿಗಡಿಗೂ ಅದನ್ನು ನೆನಪಿಸಿಕೊಂಡು ಮುಂದೆ ಕೊರಳಬೇಕಾಗಿದೆ ಆ ಚಾಂಡಾಲನಿಗೆ ಸರಿ ಉತ್ತರ.
ಸ್ವಾಮಿ, ಹುಲಿ ಅಂತ ನಿಮಗಿಬ್ರು ತಮ್ಮಂದಿರಿದ್ರು, ನಿಮಗೆ ಯಾವ ಸ್ಥಿತಿ ಬಂತು? ಈ ಹನುಮನ ಪ್ರಮಾಣದಿಂದ ಹೇಳಿ.
ನಿರ್ಮಲಾ, ಹನುಮನ ಆಣೆ ಮಾಡಿಸಿ ನನ್ನ ಆಣೆ ಬಲ ಕಸಿದುಕೊಳ್ಳ. ಇದಕ್ಕೆ ನನ್ನ ತಮ್ಮ ಹನುಮನ ಶಕ್ತಿ ಪ್ರದರ್ಶನವೇ ಸಾಕ್ಷಿ.
ಸ್ವಾಮಿ, ನಾನು ಕಣ್ಣಾರೆ ನೋಡಲಾರೆ ಸ್ವಾಮಿ ನಿಮ್ಮ ಕೃತಿಯನ್ನು. ಈ ರೀತಿ ಮೈ ಕೈಗೆ ರಕ್ತ ಹರಿಸಲು ಯಾರು ಕಾರಣ ಹೇಳಿ ಸ್ವಾಮಿ, ಹೇಳಿ.
ಅವನು ಇದ್ದಾನಲ್ಲ ಚಾಂಡಾಲ ವಜ್ರೇಗೌಡ.
ಯಾವ ಕಾರಣಕ್ಕಾಗಿ ಈ ಕೆಲಸ?
ಯಾವುದಂತ ಹೇಳಲಿ ನಿರ್ಮಲ, ಒಂದೇ ಎರಡೇ. ಯಾವುದಂತ ನಿಜ ಹೇಳಲಿ ನಿರ್ಮಲ, ಒಂದೇ ಎರಡೇ. ನನ್ನೆಲ್ಲ ಮನೆ ಆಸ್ತಿಯನ್ನು ಅವನ ಆಸ್ತಿ ಮನೆಗೆ ಮಾಡಿ ನಾನವನ ಮನೆ ಹಾಳಾಗಬೇಕಂತೆ. ಈ ದೊರೆಯಾಗಿ ಈ ನಾಡನ್ನೇ ಆಳಬೇಕಿದ್ದ ನನ್ನ ತಮ್ಮ ಸತ್ಯವಂತ ಅವನ ಕರ ಸೇವಕನಾಗಬೇಕಂತೆ.
ಏನು, ರಾಜ ವೇಷದಲ್ಲಿ ಹುಲಿಯಾಗಿ ಮೆರೆಯಬೇಕಿದ್ದ ನನ್ನ ಮೈದುನ ಅವನ ಸೇವಕನೇ? ಸಾಧ್ಯವಿಲ್ಲ,
ಸಾಧ್ಯವಿಲ್ಲ ಎಂದ ಮಾತ್ರಕ್ಕೆ ಸಾವಿರ ಆಳುಗಳಿಂದ ಹೊಡೆಸಿದ ನಿರ್ಮಲ, ಸಾವಿರ ಆಳುಗಳಿಂದ ಹೊಡೆಸಿದ. ಹೇಗೆ ತಾಳಲಿ, ಏನು ಮಾಡಲಿ? ಅದು ಅಲ್ಲದೆ ತನ್ನ ದನಗಳಿಂದ ನನ್ನ ಹೊಲದಲ್ಲಿರುವ ಜೋಳದ ಕೂಡಲೇ ಮೇಜು ಬಿಟ್ಟ ನಿರ್ಮಲ, ಜೋಳದ ಕೂಡಲೇ.
ಸ್ವಾಮಿ. ಹಾಗಾದ್ರೆ ನನ್ನ ಮೈದುನಿಗೆ ಈ ವಿಷಯ ತಿಳಿಸಿ ಅವನಿಗೆ ಒಂದು ಗತಿ ಕಾಣಿಸಲೇಬೇಕು.
ನಿರ್ಮಲ, ಈ ವಿಷಯ ಅವನಿಗೇನಾದ್ರೂ ತಿಳಿಸಿದ್ರೆ ನನ್ನ ಮೇಲೆ ಆಣೆ ಆದೀತು.
ಅಣ್ಣ ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೆಯಾ?
ಹಾ, ಈಗ ಬಂದೇನಪ್ಪ.
ಹೌದಣ್ಣ, ಈಗಲೇ ಬಂದೆ.
ಏನಪ್ಪ, ಒಂದು ವಾರದ ಪರಂತ್ಯ ಹೀಗೆ ಕುಸ್ತಿ ಕಬಡ್ಡಿ ಅಂತ ಮನೆ ಮರೆತು ತಿರುಗಿದ್ರೆ ಮನೆಯಲ್ಲಿ ನಿನಗೆ ಹೇಳೋರು ಕೇಳೋರು ಯಾರೂ ಇಲ್ಲವೇ?
ನಿಮ್ಮಿಬ್ಬರ ಹೊರತು ಯಾರಿದ್ದಾರೆ ಅತ್ತಿಗೆ ನನಗೆ ಹೇಳುವರು ಕೇಳುವರು? ನಾನು ಒಂದು ವಾರ ಮನೆ ಮರೆತು ತಿರುಗಿದರು ನಿಮ್ಮಿಬ್ಬರನ್ನು ನನ್ನ ಮನದಲ್ಲಿ ಇರಿಸಿಕೊಂಡು ಈ ಮಾರುತೇಶ್ವರ ಸ್ವಾಮಿ ಜಾತ್ರೆಯಲ್ಲಿ ಏರ್ಪಡಿಸಿದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಇಡೀ ಕಣಕ್ಕೆ ಸಡ್ಡು ಬಾರಿಸಿ ಪ್ರಥಮ ಸ್ಥಾನ ಬಂದು ಕಡೆ ಕೆತ್ತು ತಂದಿದ್ದೇನೆ.
ಸಂತೋಷ ಸಹೋದರ, ಸಂತೋಷ. ನಿನ್ನನ್ನು ನನ್ನ ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯ್ತು ತಮ್ಮ, ಸಾರ್ಥಕವಾಯ್ತು. ಬಾರು.
ಹ್ಮ್, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಬೇಕಲ್ಲ ಸ್ವಾಮಿ.
ನಿಶ್ಚಲವಾಗಿದೆ ನಿರ್ಮಲ ನಿನ್ನ ಮಾತು. ಹುಲಿ ಹೊಟ್ಟಿಲೆ ಹುಲಿನೇ ಹುಟ್ಟಿ ಬಂದಿದೆ. ಹಾ ತಮ್ಮ,
ಯಾಕಣ್ಣ, ಯಾಕೆ ಈ ಮಾತನ್ನು ಗಾಬರಿಸಿ ಹೇಳುತ್ತಿರುವೆ ಅಲ್ಲ? ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಯಾಕೆ ನಿನ್ನ ಮೈ ಒಳಗೆ ರಕ್ತ ಕಾಣುತ್ತಿದೆ ಅಲ್ಲಣ್ಣ? ಹೇಳಣ್ಣ, ಬೇಗ ಹೇಳು. ಯಾರಿಂದ ನಿನಗೆ ಈ ಸ್ಥಿತಿ ಬಂತು? ನೀನೀಗ ಪಾಪಿ ಹೆಸರು ಹೇಳಿದರೆ ಸಾಕು, ಆ ನಾಲಾಯಕನನ್ನು ದರದರನೆ ಎಳೆ ತಂದು ನಿಮ್ಮಿಬ್ಬರ ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ ಬಿಡ್ತೀನಿ.
ಇಲ್ಲಪ್ಪ, ನನಗೇನಾಗಿಲ್ಲಪ್ಪ.
ಸಾಧ್ಯವಿಲ್ಲಣ್ಣ, ಈ ಮಾತನ್ನು ನೀನೇಕೋ ಬಚ್ಚಿಟ್ಟುಕೊಂಡು ಹೇಳುತ್ತಿರುವೆ. ಈ ಕೆಚ್ಚದೆ ಶೂರ ನಿನ್ನ ತಮ್ಮನನ್ನು ಜೀವಂತವಾಗಿರುವಾಗಲೇ ನಿನ್ನ ಮೇಲೆ ಕೈ ಮಾಡಿದ್ದಾರೆಂದರೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಈ ನಾಡಿಗೆ ನಾಡೇ ಕ್ರಾಂತಿ ಎದ್ದರು ಸರಿ, ನಿನ್ನ ಮೇಲೆ ಕೈ ಮಾಡಿದ ಹರಾಂಕೋರ ಶಿರ ಕತ್ತರಿಸದೆ ಬಿಡಲಾರೆ. ಹೇಳಣ್ಣ, ಯಾರ ಪಾಪಿ?
ಯಾರು ಇಲ್ಲ. ಹಾ, ತಂದಿರುವ ಹೊಸ ಹೋರಿಯನ್ನು ರಂಟೆ ಹೂಡಿ ಕುಂಟೆ ಹೂಡಿದಾಗ ಬೇಟೆಗಾರರಿಗೆ ಹೆದರಿ ಈ ರೀತಿ ಕಸಿವಿಸ್ತು ಮಾಡಿದ್ದಪ್ಪ ಅಷ್ಟೇ.
ಹಾಗಾದರೆ ಬೇಗ ಆಸ್ಪತ್ರೆಗೆ ನಡೆಯನ್ನ ಹೋಗೋಣ.
ಹಾ, ಅಂತದೇನಿಲ್ಲಪ್ಪ. ಹಾ, ಇರ್ಲಿ. ಹಾ, ನನಗೊಂದು ಮಾತನಾಡಿಸ್ಕೊಡ್ತೀನಪ್ಪ.
ಒಂದೇ ಕಣ್ಣ ಸಾವಿರ ಮಾತನ್ನಾದರೂ ಹೇಳು, ನಡೆಸ್ಕೊಡ್ತೀನಿ. ನಿನಗೆ ಕೊಟ್ಟ ಮಾತು ತಪ್ಪಿಸಬೇಕೆಂದು ಸೂರ್ಯಚಂದ್ರರು ಕತ್ತಲಾವರಿಸಿ ದಿಕ್ಕು ತಪ್ಪಿಸಿದರು ಆ ಕತ್ತಲೆ ಬರಹರಿದು ನಿನಗೆ ಕೊಟ್ಟ ಮಾತು ನಡೆಸಿಕೊಡ್ತೀನಿ. ಅಷ್ಟೇ ಅಲ್ಲ, ಕುಡಿದು ಸಿಡಿಲಿನಿಂದ ಆರ್ಭಟಿಸಿ ಮಳೆಯಾಗಿ ಸಮುದ್ರ ಉಕ್ಕೇರಿ ಬಂದರು ಅದನ್ನೇ ಎದುರಾಗಿ ಈಜು ನಿನಗೆ ಕೊಟ್ಟ ಮಾತು ಗಣಿಸ್ಕೊಡ್ತೀನಿ. ಹೇಳಣ್ಣ, ಅದು ಆವ ಮಾತು.
ಹಾ, ಇವರು ಯಾರೆಂದು ಗೊತ್ತೇನಪ್ಪ?
ಎಂತಹ ವಕ್ರ ವೈಭವದಿಂದಿದ್ದಾರೆ ಯಾರನ್ನ ಇವರು?
ಇವರು ಬಡವರ ಬಂಧು, ಧರ್ಮದ ಸಿಂಧು. ಅಷ್ಟೇ ಅಲ್ಲ, ನೊಂದವರ ಬಾಳಿಗೆ ತಂದೆಯಾಗಿ ಮುತ್ತೈದೆಯರ ಮಾಂಗಲಿಕ ಭಂಗ ತರದೆ ರೌಡಿಗಳಿಗೆ ರಾಜನಾಗಿ ಮೆರೆದ ಇವರು ನಮ್ಮೂರ ದೊರೆಯಪ್ಪ, ಇವರು ನಮ್ಮೂರ ದೊರೆ. ಅವರಂತೆ ನೀನು ಕೂಡ ನ್ಯಾಯ ನೀತಿ ಧರ್ಮಕ್ಕೆ ಹೆಗಲು ಕೊಟ್ಟು ಈ ಮನೆ ಕೀರ್ತಿ ತರ್ತೇನಪ್ಪ, ಈ ಮನೆ ಕೀರ್ತಿ ತರ್ತೇನೋ.
ಆಯ್ತಣ್ಣ, ಶಿವ ಪಾರ್ವತಿಯರಂತಿರುವ ನಿಮ್ಮಿಬ್ಬರ ವರದಾಸ್ತ ಸದಾ ನನ್ನ ಮಸ್ತಕದ ಮೇಲಿದ್ದರೆ ಸಾಕು. ನ್ಯಾಯ ನೆಲಸಮ ಮಾಡಿ ಅನ್ಯಾಯವೇ ನನ್ನ ಶಿರಿಂದ ಈ ನಾಡಿನ ಹೆಸರಾಂತ ಶ್ರೀಮಂತರ ಶಿರಾನೇ ತೆಗಿತೀನಿ. ಧರ್ಮದ ಹೆಸರಿನಲ್ಲಿ ವಿಷ ಬೀಜ ಬಿತ್ತಿ ನಿತ್ಯ ಹತ್ತಾರು ಜನ ಸುಮಂಗಲಿಯರ ಮಾಂಗಲ್ಯ ಹರಿವ ಚಾಂಡಲರ ಚಂಡನ್ನೇ ಕಡಿತೀನಿ. ಹಣದ ಮತದಲ್ಲಿ ಮಾನವಂತರ ಮನೆ ಮಸನ ಮಾಡಿ ಅವರ ಹೆಣದ ಮೇಲೆ ಕುಳಿತು ಗೋಕಾಶ ನಗುತ್ತಿರುವ ಆ ನರಹಂತಕರ ವಂಶನೇ ನಿರ್ವಂಶ ಮಾಡ್ತೀನಿ.
ತಮ್ಮ ತಮ್ಮ.
ಹೌದಣ್ಣ, ನಿಮ್ಮ ಕೈತುತ್ತಿನ ಶಕ್ತಿ ನನ್ನಲ್ಲಿ ಪ್ರಬಲವಾಗಿ ನಿಂತಿರುವಾಗ ನನಗಿನ್ನಾವುದರ ಭಯವಿಲ್ಲ. ಈ ನನ್ನ ತಮ್ಮನೇ ನನ್ನೂರದರೆ ಎಂದು ನೀ ಎದೆ ತಟ್ಟಿ ಹೇಳಿದರೆ ಸಾಕು, ಅರವತ್ತು ಹಳ್ಳಿಗರ ಆಸ್ತಿ ಕದ್ದು ತಂದು ನಾನೇ ಅರಸನೆಂದು ಆನೆ ಹತ್ತಿ ಮೆರೆಯುತ್ತಿರುವ ವಜ್ರೇಗೌಡನನ್ನು ನಾವು ಒದ್ದಾಡದಿದ್ದರೆ ನಾನಿನ್ನ ತಮ್ಮ ಸತ್ಯವಂತನೇ ಅಲ್ಲ. ಇದು ನಿನ್ನ ಪಾದದಾಣೆಗೂ ಸತ್ಯ.
ಸಂತೋಷ ಸಹೋದರ, ಸಂತೋಷ. ನಿನ್ನನ್ನು ನನ್ನ ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಬಾರಪ್ಪ ಬಾ ಕುಸ್ತಿಪಟು, ಈ ಸಂತೋಷ ಸಮಯದಲ್ಲಿ ಕೂಡಿ ಹಾಡು ಬಾ ನನ್ನೊಂದಿಗೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ಮಾತ್ರವು. ಮೇಲೆತ್ತದ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವ. ಎದುರಲ್ಲಿ ಪ್ರೀತಿ ಅನುರಾಗ, ಹೊಸ ಬದುಕಿ ಹೊರತಾವ. ಕಾಲಚಕ್ರ ತಿರುಗಿ ನಮ್ಮನ್ನು ತೀರು, ಕಾಲಚಕ್ರ ತಿರುಗಿ ನಮ್ಮನ್ನು ತೀರು, ಒಲೆ ಹಾಕಿ ಬಂದು ಮಾಡಿರಿ.
ರೀ, ಪ್ರಸಾದ ರೆಡಿಯಾಗಿದೆ, ಊಟಕ್ಕೆ ಬನ್ನಿ.
ಹಾ
ತಡಿಯತ್ತಿಗೆ ನಾನು ಬಂದೆ.
ಈಗ ಬಂದೇನಪ್ಪ? ಹೇಗಾಯ್ತಪ್ಪ ನಿನ್ನ ಪರೀಕ್ಷೆ?
ಚೆನ್ನಾಗಾಯ್ತಣ್ಣ.
ಹಾ, ಚೆನ್ನಾಗಿ ಅಭ್ಯಾಸ ಮಾಡಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಈ ಮನೆ ಕೀರ್ತಿತಾರಪ್ಪ.
ಆಯ್ತಣ್ಣ, ದೇವರಂತ ಅನ್ನ ಇರುವ ನನಗೆ ಯಾವ ಕೊರತೆ ಇಲ್ಲ. ಚೆನ್ನಾಗಿ ಅಭ್ಯಾಸ ಮಾಡಿ ದೊಡ್ಡ ಅಧಿಕಾರಿ ಆಗುತ್ತೇನೆ.
ಹಾ, ನಿಮ್ಮ ಅತ್ತಿಗೆ ತಯಾರಿಸಿದ ಪ್ರಸಾದಕ್ಕೆ ಬನ್ನಿ.
ಅಣ್ಣ, ನಾ ಬಂದ ಸಂತೋಷಕ್ಕೆ ಒಂದು ಹಾಡನ್ನು ಹಾಡಬಾರದೆ?
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅತಿಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಹೇ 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 ಹೇ. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅತಿಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ನೋಡ್ರಿಪ್ಪ, ಎಲ್ಲ ಸುಸ್ತಾಯ್ತು, ಊಟ ಮಾಡೋಣ.